Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ಪ್ರೀತಿಯ ಸಂಕೋಲೆ ಎಪಿಸೋಡ್ 10ನ ಹಾಕ್ತಾ ಇದ್ದೀನಿ. ಸೊ ಈ ಎಪಿಸೋಡಲ್ಲಿ ಮತ್ತೆ ನಮ್ಮ ಖನೀಶ್ ಕೀರ್ತಿ ಭೇಟಿ ಆಗ್ತಾ ಇದ್ದಾರೆ. ಹಾಗೆ ಕಿರಣ್ ಕೂಡ ಮಧ್ಯೆ ಬರ್ತಾ ಇದ್ದಾನೆ. ಎಲ್ಲಿ ಭೇಟಿ ಆದರು ಅಂತ ಹೇಳಿ ಈ ಎಪಿಸೋಡಲ್ಲಿ ತಿಳಿಸಿದ್ದೀನಿ. ಸೊ ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಹಾಗೆ ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, because ಇನ್ನೂ ಇಂಟ್ರೆಸ್ಟಿಂಗ್ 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 ಆಗಿರೋ ಕತೆಗಳನ್ನ ನಿಮ್ಮ ಮುಂದೆ ತೊಗೊಂಡು ಬರ್ತಾನೆ ಇರ್ತೀನಿ. ಸೊ ಅದಕ್ಕಾಗಿ ನೀವೇನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಸೊ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋ ನೋಡ್ಕೊಂಡು ಬನ್ನಿ. Preetiya Sankole. ಹಲೋ ಸಾತ್ವಿಕ್, ನೀನು ಹೇಳಿದ ಹೋಟೆಲ್ ಹತ್ರ ನಾನು ಬಂದಿದ್ದೀನಿ. ನೀನು ಕನ್ನಿಕಾ ಇನ್ನೂ ಎಲ್ಲಿದ್ದೀರಾ? ಟ್ರಾಫಿಕ್ ಇದೆ, ಇನ್ನೂ 15 ಮಿನಿಟ್ಸ್ಗೆಲ್ಲ ನಾವಿಬ್ಬರು ಒಟ್ಟಿಗೆ ಬರ್ತೀವಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಸರಿ ಅಂತ ಹೇಳಿ ಹೋಟೆಲ್ ಒಳಗಡೆ ಹೋಗ್ತಾಳೆ. ಕಿರಣ್ ಲ್ಯಾಪ್ಟಾಪ್ ಒಳಗಡೆ ಫುಲ್ ಮುಳುಗ್ಬಿಟ್ಟು ಕೆಲಸ ಮಾಡ್ತಾ ಇರ್ತಾನೆ. ಕೀರ್ತಿ ಅವನ ಮುಂದೆ ಪಾಸ್ ಆದರೂ ಅವ್ನು ನೋಡಲ್ಲ. ಇವಳು ನೋಡೋದಕ್ಕೆ ಅವಳು ಹೋಗಿ ಒಂದು ಕಾರ್ನರ್ ಟೇಬಲ್ ಅಲ್ಲಿ ಚೇರ್ ಎಳ್ಕೊಂಡು ಕೂತ್ಕೊಳ್ತಾಳೆ. ವೇಟರ್ ಬಂದು ಆರ್ಡರ್ ಕೇಳಿದಾಗ, I will place my order once my friends comes, give me some time ಅಂತ ಹೇಳ್ತಾಳೆ. ವೇಟರ್ ವಾಟರ್ ಸರ್ವ್ ಮಾಡ್ತಾ ಬೈ ಮಿಸ್ ಆಗಿ ಅವಳ ಮೇಲೆ ವಾಟರ್ ಜಗ್ನ ಬೀಳಿಸ್ಬಿಡ್ತಾನೆ. ಆ ಜಗ್ ಅವಳ ಕಾಲ ಮೇಲೆ ಬೀಳುತ್ತೆ. ತಕ್ಷಣ ನೋವಿಗೆ ಅಮ್ಮ ಅಂತ ಕಿರ್ಚ್ಕೊಳ್ತಾಳೆ. ಮೇಡಮ್ ಸಾರಿ ಮೇಡಮ್, ನನಗೆ ಗೊತ್ತಾಗಲಿಲ್ಲ, ಕೈ ಬೆರಳು ಸ್ವಲ್ಪ ಕಟ್ಟಾಗಿತ್ತು, ಜಗ್ನ ಹಿಡ್ಕೊಳ್ಳೋಕ್ಕಾಗದೆ ನಿಮ್ಮ ಮೇಲೆ ಬಿದ್ದುಬಿಡ್ತು, ಕ್ಷಮಿಸಿ ಮೇಡಮ್, ಸಾರಿ ಮೇಡಮ್. ಅವಳು it's okay, ಪರವಾಗಿಲ್ಲ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಸಮಾಧಾನ ಮಾಡಿ ವೇಟರ್ಗೆ ಹೇಳ್ತಾಳೆ. ಆಗ್ನಿಂದ ಲ್ಯಾಪ್ಟಾಪಲ್ಲೇ ಕೆಲಸ ಮಾಡ್ತಾ ಕೂತಿದ್ದ ಕಿರಣ್ ಯಾರದು ಕೂಗಿದ್ದು ಅಂತ ಸದ್ ಬಂದ ಕಡೆ ತಿರುಗ್ತಾನೆ. ಅಲ್ಲಿ ಕೀರ್ತಿನ ನೋಡಿ, ಓ ಮೈ ಗಾಡ್, ನನ್ನ ಹುಡುಗಿ, ಓ ನನ್ನ ಹುಡುಗಿ, ಅಯ್ಯೋ ದೇವರೇ, ಎಲ್ಲಿದ್ದೀಯಪ್ಪ ನೀನು, ಪ್ಲೀಸ್ ನನ್ನ ಕಣ್ಮುಂದೆ ಬಾ, ನಿನಗೆ ದೀರ್ಘ ದಂಡ ನಮಸ್ಕಾರ ಮಾಡಬೇಕು ನಾನು, ಯಾವುದೋ ಜನ್ಮದ ಪುಣ್ಯ ಇರಬೇಕು ಅನಿಸುತ್ತೆ ನನಗೆ, ಇವಳು ಸಿಗಬೇಕು ಅಂತಲೇ ನನ್ನ ಹುಡುಗಿನ ನನ್ನ ಕಣ್ಮುಂದೆ ಪದೇ ಪದೇ ಕಾಣಿಸ್ತಾ ಇದೆಯಾ. ದೇವರಿಗೆ ಮನಸ್ಸಲ್ಲೇ ಅದೆಷ್ಟು ಕೈ ಮುಗ್ದೋ ಅಲ್ಲಿ ಸಂದರ್ಭನ ನೋಡಿ ವೇಟರ್ಗೆ ಬೈಬೇಕು ಅಂದ್ಕೊಂಡವನು, ಬಟ್ ಹುಡುಗಿ ಮುಂದೆ ಬೈದರೆ ನನ್ನ ಬಗ್ಗೆ ಎಲ್ಲಿ ಏನು ತಿಳ್ಕೊತಾವಳು ಅಂತ first impression is best impression ಅಂತ ಸ್ಮೂತಾಗಿ ಹ್ಯಾಂಡಲ್ ಮಾಡೋಣ. ಕೀರ್ತಿ ಇರೋ ಕಡೆ ನಡೀತಾನೆ. ಏನು ನಡೀತಾ ಇದೆ ಇಲ್ಲಿ, ಏನಾಯಿತು ಅಂತ ಕೇಳ್ತಾನೆ. ವಾಯ್ಸ್ ಬಂದ ಕಡೆ ತಿರುಗಿ ಕಿರಣ್ ಅಲ್ಲಿ ನೋಡಿ ಒಂದು ಕಡೆ ಶಾಕ್, ಇನ್ನೊಂದು ಕಡೆ ಖುಷಿ ಕೀರ್ತಿಗೆ. ಆ ವೇಟರ್, ಸರ್ ಕ್ಷಮಿಸಿ, ಬೆರಳು ಸ್ವಲ್ಪ ಕಟ್ಟಾಗಿತ್ತು, ಜಗ್ಗೆತ್ತೋಕ್ಕಾಗಲಿಲ್ಲ, ಬೈ ಮಿಸ್ಸಾಗಿ ಮೇಡಮ್ ಮೇಲೆ ಬಿದ್ದುಬಿಡ್ತು, ಸಾರಿ ಸಾರಿ ಅಂತ ಅದೆಷ್ಟು ಸರಿ ಕೇಳಿದ್ನೋ ಆ ವೇಟರ್ ಸಾರಿನ. ಕೀರ್ತಿ ಕಡೆ ಟರ್ನ್ ಆಗಿ, ನಿಮಗೇನಾದರೂ ನೋವಾಯ್ತಾ? ನಮ್ಮ ವೇಟರ್ ಏನೋ ಗೊತ್ತಾಗದೆ ಹಾಗೆ ಮಾಡಿಬಿಟ್ಟಿದ್ದಾನೆ, ಅವನ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಸಾರಿ ಕೇಳ್ತಾನೆ. ವೇಟರ್ ಕಡೆ ನೋಡಿ, ನಿಮ್ಮ ಕೈಗೆ ಏನಾಯಿತು, ಸ್ವಲ್ಪ ನೋಡಿ ಮಾಡೋದಲ್ವಾ ಅಂತ ಸಮಾಧಾನವಾಗಿ ಹೇಳ್ತಾನೆ. ಹುಡುಗರು ಹುಡುಗಿರ್ಗಾಗಿ ಏನೇನೆಲ್ಲ ಮಾಡ್ತಾರಲ್ವಾ. ಕೀರ್ತಿ ಅಂತೂ ಶಾಕ್ ಮೇಲೆ ಶಾಕ್ ಕಳತ್ತೆ ಹೋದ್ಲು. ಇಂಥ ಸಿಚುವೇಶನ್ನಲ್ಲಿ ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡಿ ಅವನ ತಪ್ಪು ಇಲ್ಲದೇ ಇದ್ದರೂ ಸಾರಿ ಕೇಳಿದ್ದಾನೆ. ಅವಳಿಗೆ ಮನಸ್ಸಲ್ಲಿ ಫುಲ್ ಖುಷಿ, ಹುಡುಗಿ ಬಿದ್ಲು. ಈ ಕಡೆ ವೇಟರ್ ಫುಲ್ ಶಾಕ್. ಒಂದ್ಸರಿ ಕಿರಣ್ ಮುಖ, ಇನ್ನೊಂದು ಸರಿ ಕೀರ್ತಿ ಮುಖ ನೋಡಿ ಒಳಗೊಳಗನೆ ಭಯ ಪಡ್ತಿರ್ತಾನೆ. ಅಲ್ಲ, ಕಸ್ಟಮರ್ಸ್ ಮುಂದೆ ಯಾರಾದರೂ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ಸುಮ್ಮನೆ ಇರಲ್ಲ ನಮ್ಮ ಸರ್ರು. ಅಂಥದ್ರಲ್ಲಿ ಹುಡುಗಿ ಮೇಲೆ ವಾಟರ್ ಜಗ್ ಬೀಳಿಸಿದ್ದೀನಿ, ನನ್ನ ಪರವಾಗಿ ಸಾರಿ ಕೇಳಿಬಿಟ್ರಲ್ಲ, ನನಗೇನು ಕಾದಿದೆಯೋ ಇವತ್ತು, ನನ್ನ ಕೆಲಸ ಹೋಗದೇ ಇದ್ದರೆ ಸಾಕು ಅಂತ ಒಳಗೊಳಗೇ ಭಯ ಪಡ್ತಾನೆ. ಮೇಡಮ್, ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿದ್ರೆ you can change your dress, I will arrange the room for you, it's okay, no thanks ಅಂತ ಹೇಳಿ ಸಂಕೋಚ ಮಾಡ್ಕೋಬಿಡಿ ಹೇಳಿ ಮ್ಯಾನೇಜರ್ನ ಕರೆದು ರೂಮ್ ಅರೇಂಜ್ ಮಾಡೋಕೆ ಹೇಳ್ತಾನೆ. ಕೀರ್ತಿಗಂತೂ ಶಾಕ್, ಹೋಟೆಲ್ ಇವಂದು ಅಂತ. ಇಲ್ಲ ಸರ್, ಅವಶ್ಯಕತೆ ಇಲ್ಲ, ಜಸ್ಟ್ ವಾಟರ್ ಚೆಲ್ಲಿರೋದು, ಡ್ರೆಸ್ ಚೇಂಜ್ ಎಲ್ಲ ಏನು ಬೇಡ ಅಂತ ಹೇಳ್ತಾಳೆ. ಈ ಕಡೆ ಕಿರಣ್ ಹೇಗಾದರೂ ಮಾಡಿ ಫ್ರೆಂಡ್ಶಿಪ್ ಮಾಡ್ಕೋಬೇಕು, ನಂಬರ್ ತೊಗೋಬೇಕು, ಅಟ್ಲೀಸ್ಟ್ ನೇಮ್ ಆದರೂ ತಿಳ್ಕೊಬೇಕು ಅಂತ, okay miss, sorry again, your name? Keerthi. Okay, I am Kiran ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವನಿಗೆ ಕಾಲ್ ಬರುತ್ತೆ. ಬೇರೆ ಯಾವುದೋ ನಾರ್ಮಲ್ ಕಾಲ್ ಆಗಿದ್ದರೆ ಕಾಲ್ ಕಟ್ ಮಾಡ್ತಾ ಇದ್ದ ಅನಿಸುತ್ತೆ. ಕಾಲ್ ಮಾಡಿದ್ದು ಅವರಪ್ಪ. ಸೊ ಅವ್ನು ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ಸೈಡಿಗೆ ಹೋಗ್ತಾನೆ. ಈ ಕಡೆ ಇವಳಿಗೆ ಇಲ್ಲಿರೋಕೆ ಯಾಕೋ ಆಗ್ತಾನೇ ಇರಲ್ಲ. ನೀರು ಬಟ್ಟೆ ಮೇಲೆ ಬಿದ್ದಿರೋದ್ರಿಂದ ಅನ್ಕಂಫರ್ಟಬಲ್ ಫೀಲ್, ಅದ್ರ ಜೊತೆಗೆ ಲೆಗ್ ಮೇಲೆ ಜಗ್ ಬಿದ್ದಿರೋದ್ರಿಂದ ಸ್ವಲ್ಪ ಪೇನ್ ಆಗ್ತಾ ಇರುತ್ತೆ. ಅದಕ್ಕೆ ಅವಳು ಆಚೆ ಬಂದ್ಬಿಡ್ತಾಳೆ. ಆಚೆ ಬಂದು ರಿಟರ್ನ್ ಸಾತ್ವಿಕ್ಗೆ ಕಾಲ್ ಮಾಡಿ, ನೀವಿನ್ನೂ ಬರೋಕ್ಕೆ ಎಷ್ಟೊತ್ತಾಗುತ್ತೆ? ಕೀರ್ತಿ, ಫುಲ್ ಟ್ರಾಫಿಕ್ ಆಗಿಬಿಟ್ಟಿದೆ, 15 ನಿಮಿಷದಿಂದ ನಾವು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ, ನೀವು ಎಲ್ಲಿದ್ದೀರಾ ಹೇಳಿ, ನಾನು ನಿಯರ್ ಬೈ ಬರ್ತೀನಿ, ಅಲ್ಲೇ ಯಾವುದಾದ್ರೂ ಹೋಟೆಲಲ್ಲಿ ಊಟ ಮಾಡೋಣ ಅಂತ ಸಮಾಧಾನವಾಗಿ ಹೇಳ್ತಾಳೆ. ಅವಳೇ ಅವರಿಗೆ ನಿಯರ್ ಬೈ ಆಗೋ ಒಂದು ಹೋಟೆಲ್ ಲೊಕೇಶನ್ ಕಳಿಸ್ತಾಳೆ. ಡ್ರೈವ್ ಮಾಡಿಕೊಂಡು ಹೋಟೆಲ್ ಹತ್ರ ಹೊರಡ್ತಾಳೆ. ಈ ಕಡೆ ರಿಟರ್ನ್ ಕಿರಣ್ ಬಂದು ನೋಡಿದ್ರೆ ಅಲ್ಲಿ ಕೀರ್ತಿ ಇರೋದೇ ಇಲ್ಲ. ತುಂಬ ಫೀಲ್ ಮಾಡ್ಕೊಳ್ತಾನೆ. ಬಟ್ ನೇಮಾದರೂ ಗೊತ್ತಾಯಿತು ಅಂತ ಖುಷಿ ಪಡ್ತಾನೆ. ಅವನ ಮನಸ್ಸಲ್ಲೇ ಕಿರಣ್ ಲವ್ ಕೀರ್ತಿ ಅಂತ ಹೇಳಿ ಒಬ್ಬೊಬ್ಬನೇ ನಗ್ತಾನೆ.
ನಗ್ತಾನೆ ಇರ್ತಾನೆ. ಆಮೇಲೆ ಅದೇನು ಅನ್ನಿಸ್ತೋ ಏನೋ, ವೇಟರ್ ಹತ್ರ ಹೋಗಿ ಅವ್ನು ಗಟ್ಟಿಯಾಗಿ ತಪ್ಕೊಂಡು thank you, thank you so much ಅಂತ ಹೇಳಿ ನಗ್ತಾನೆ. ಹಾಗೆ ಆಚೆ ಹೋಗ್ತಾನೆ. ಈ ಕಡೆ ವೇಟರ್ಗಂತೂ ಶಾಕು, ಶಾಕ್ ಮೇಲೆ ಶಾಕ್, ಶಾಕ್ ಮೇಲೆ ಶಾಕ್ ಕೊಡ್ತಾನೆ ಇದ್ದಾನೆ. ಸರ್ಗೆ ಏನಾಗಿದೆ, ಅದ್ಯಾಕೆ ನಮ್ಮ ಸರ್ ಯಾವತ್ತೂ ಈ ಥರ ಆಡ್ದೇ ಇದ್ದವರು ಇವಾಗ ಈ ಥರ ಆಡ್ತಿದ್ದಾರಲ್ಲ ಅಂತ ನಮ್ಮ ವೇಟರಿಗೆ ಶಾಕ್. ಕೀರ್ತಿ ಬಂದು ಕಾರ್ ಪಾರ್ಕ್ ಮಾಡಿ ಸ್ವಲ್ಪ ಕಾಲು ನೋವು ಇರೋದ್ರಿಂದ ನಿಧಾನವಾಗಿ ನಡ್ಕೊಂಡು ಎಂಟ್ರೆನ್ಸ್ ಹತ್ರ ಬರ್ತಾಳೆ. ಇವ್ರಿನ್ನೂ ಬಂದಿಲ್ಲ ಅಂದ್ಬಿಟ್ಟು ಹೋಟೆಲ್ ಒಳಗೆ ಹೋಗಿ ಕೂತ್ಕೊಳ್ತಾಳೆ. ಆಗ್ತಾನೆ ಸೈಟ್ ವಿಸಿಟಿಂಗ್ ಮುಗಿಸ್ಕೊಂಡು ಕ್ಲೈಂಟ್ ಜೊತೆ ಲಂಚ್ ಮೀಟಿಂಗ್ ಅಂತ ಕವೀಶ್ ಅದೇ ಹೋಟೆಲಿಗೆ ಬಂದಿರ್ತಾನೆ. ಈ ಕಡೆ ಕಿರಣ್ಣು ಮೀಟ್ ಮಾಡಿದ್ಲು, ಈ ಕಡೆ ಕವೀಶ್ನು ಮೀಟ್ ಮಾಡ್ತಾಳೆ ಅನ್ಸುತ್ತೆ. ನೋಡೋಣ ಬನ್ನಿ. ಇವಳು ಹೋಗಿ ಒಂದು ಟೇಬಲ್ ಮೇಲೆ ಕೂತ್ಕೊಂಡು ಫೋನ್ ಸ್ಕ್ರೋಲ್ ಮಾಡ್ತಾ ಇರ್ತಾಳೆ. ಆ ಕವೀಶ್ ಊಟ ಮಾಡ್ತಾ ಅವಳನ್ನ ಮತ್ತೆ ನೋಡ್ತಾನೆ. ಇದೇನಿದು, ಪದೇ ಪದೇ ಇವಳು ನನ್ನ ಕಣ್ಮುಂದೆ ಬರ್ತಾ ಇದ್ದಾಳೆ ಅಂತ ತುಟಿ ಹಂಚಲ್ಲೇ ನಗ್ತಾನೆ. ಆ ಕನ್ನಿಕಾ ಹೋಟೆಲ್ ಒಳಗೆ ಬಂದು ಕೀರ್ತಿನ ನೋಡಿ ಹಗ್ ಮಾಡಿ ಒಂದು ಚೇರ್ ಎಳ್ಕೊಂಡು ಕವೀಶಿಗೆ ಬೆನ್ನು ಹಾಕಿ ಕೂತ್ಕೊಳ್ತಾಳೆ. ಕಾರ್ ಪಾರ್ಕ್ ಮಾಡಿ ಸಾತ್ವಿಕ್ ಬಂದು ಇನ್ನೊಂದು ಚೇರಲ್ಲಿ ಕೂತ್ಕೊಳ್ತಾನೆ. ಹಾಗೇ ಮಾತಾಡ್ತಾ palak paneer, naan roti, ghee rice, dal khichdi, mushroom fry, paneer gobi, salad ಈ ಥರ ಹಲವಾರು ಊಟನ ಆರ್ಡರ್ ಮಾಡ್ತಾರೆ. ಹಾಗೇ ಮಾತಾಡ್ತಾ ಮಾತಾಡ್ತಾ ಕೀರ್ತಿ ಕವೀಶ್ನ ನೋಡ್ತಾಳೆ. ಅವಳ ಮನಸ್ಸಲ್ಲಿ ಏನೂ ತಿಳಿಯೋದು ಖುಷಿ. ಅವ್ನು ಕೂತಿರೋ ಸ್ಟೈಲ್, ಅವ್ನು ಡಿಸಿಪ್ಲಿನ್ ಆಗಿ ತಿಂತಿರೋ ಊಟ, ಅವನ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ನೋಡಿ ಏನೋ ತಿಳಿತಿರೋ ಖುಷಿ. ಅವಳ ಮನಸ್ಸು ಆ ಖುಷಿನ ಒಪ್ಕೊಳ್ತಿದೆ, ಬಟ್ ಇವಳು ಅದನ್ನು ಒಪ್ಕೊಳ್ತಾ ಇಲ್ಲ. ಹಾಗೆ ಎಲ್ಲ ಊಟ ಮುಗಿಸ್ಕೊಂಡು ಆಚೆ ಹೊರಡಬೇಕು ಅನ್ನೋ ಅಷ್ಟರಲ್ಲಿ, ಅಕ್ಕ ನಾನು ವಾಶ್ರೂಮ್ಗೆ ಹೋಗಿ ಬರ್ತೀನಿ, ನೀವಿಬ್ಬರೂ ಆಚೆ ಹೋಗಿರಿ, ನಾನು ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿ ಅವಳು ವಾಶ್ರೂಮ್ ಸೈಡ್ ಹೋಗಬೇಕಾದ್ರೆ ಕವೀಶ್ನ ಮತ್ತೆ ನೋಡ್ತಾಳೆ. ಮನಸ್ಸಲ್ಲೇ ಕವೀಶ್ ಅಂತ ಹೇಳಿ ನಗ್ತಾಳೆ. ಈ ಕಡೆ ಕಾಲು ನೋವಾಗಿರೋದ್ರಿಂದ ನಿಧಾನವಾಗಿ ನಡ್ಕೊಂಡು ಹೋಗ್ತಿರುವಾಗ ಬೈ ಸ್ಲಿಪ್ಪಾಗಿ ಇನ್ನೇನು ಕೀರ್ತಿ ಬೀಳಬೇಕು ಅಷ್ಟರಲ್ಲಿ ಸಾತ್ವಿಕ್ ಅವಳ ಕೈ ಹಿಡ್ಕೊಳ್ತಾನೆ. ಅವಳು ಪಟ್ಟಂತ ಕೈ ಬಿಡಿಸ್ಕೊಂಡು thank you ಅಂತ ಹೇಳಿ ಸುಮ್ಮನೆ ಸೈಡಿಗೆ ಹೋಗಿ ನಿಂತ್ಕೊಳ್ತಾಳೆ. ತಕ್ಷಣಕ್ಕೆ ನಮ್ಮ ಸಾತ್ವಿಕಕ್ಕೆ ಬೇಜಾರಾದರೂ ಇದೇ ಗುಣ ಕೀರ್ತಿ ನನಗೆ ತುಂಬ ಇಷ್ಟ ಆಗೋದು. ಯಾವ ಹುಡುಗರ್ನು ಕಣ್ಣೆತ್ತು ನೋಡಲ್ಲ, ಯಾವ ಹುಡುಗರ ಕೈ ಸೋಕೋಕೆ ನೀನು ಬಿಡಲ್ಲ, ನಿನ್ನಲ್ಲಿ ಇಷ್ಟ ಇಲ್ಲ ಅಂತ ಹೇಳು, ಒಂದು ನೆಗೆಟಿವ್ ಥಾಟ್ ಕೂಡ ನನಗೆ ಸಿಗ್ತಾ ಇಲ್ಲ ಅಂತ ಮನ್ಸಲ್ಲಿ ಹೇಳ್ಕೊಂಡು ನಗ್ತಾನೆ. ಆಗ್ನಿಂದ ಇವ್ರನ್ನೇ ಗಮನಿಸ್ತಿದ್ದ ಕವೀಶ್ ಅವಳು ಬೀಳ್ತಾಳೆ ಅಂತ ಇವನ್ ಕೈ ಹಿಡ್ಕೊಂಡಿದ್ದಕ್ಕೂ ಇವಳು ಪಟ್ಟಂತ ಕೈ ಬಿಡಿಸ್ಕೊಂಡು ಸೈಡಲ್ಲಿ ನಿಂತಿರೋದು ನೋಡಿ ಏನು ಒಳೊಳಗೆ ಖುಷಿ.
ಇವನಿಗೆ. ಈ ಕಾಲದಲ್ಲಿ ಮೈಕೈಯೆಲ್ಲ ಟಚ್ ಮಾಡಿಸ್ಕೊಂಡು ರೋಡ್ ಸೈಡಲ್ಲಿ ತಿರ್ಕೊಂಡು ಕಿಸ್ ಕೊಡೋ ಎಷ್ಟೋ ಹುಡುಗಿರ ಮಧ್ಯ ಇವಳು ಅವನಿಗೆ ಏನು ಸ್ಪೆಷಲ್ ಅನ್ನಿಸ್ತು? ವಾಶ್ರೂಮಿಂದ ವಾಪಸ್ ಬಂದ ಕನ್ನಿಕಾ ಮತ್ತೆ ಕವೀಶ್ನ ನೋಡಿಕೊಂಡು ನಗ್ತಾ ಆಚೆ ಹೋಗ್ತಾಳೆ. ಆದರೆ ಕವೀಶ್ ಇದನ್ನು ಯಾವುದನ್ನು ಸಹ ಅಬ್ಸರ್ವೇ ಮಾಡಲ್ಲ. ಅವನು ಕೀರ್ತಿನ ನೋಡೋದ್ರಲ್ಲೇ ಮುಳುಗಿರ್ತಾನೆ. ಲಂಚ್ ಮುಗಿಸ್ಕೊಂಡು ರಿಟರ್ನ್ ಆಫೀಸ್ ಕಡೆ ಹೋಗ್ತಾನೆ. ಈ ಕಡೆ ಮೂರು ಜನ ಹಾಗೆ ಮಾತಾಡಿಕೊಂಡು ಕೀರ್ತಿ ಕನ್ನಿಕಾ ಒಂದು ಕಾರಲ್ಲಿ ಮನೆ ಕಡೆ ಹೊರಟ್ರೆ, ಸಾತ್ವಿಕ್ ಅವನ ಕಾರಲ್ಲಿ ಅವನ ಮನೆ ಕಡೆ ಹೊರಡ್ತಾನೆ. ಅದೊಂದು ಸುಂದರ ಪ್ರಕೃತಿಯ ಜಾಗ. ಅಲ್ಲಿ 65 ವರ್ಷದ ದಂಪತಿಗಳು 20 ವರ್ಷದ ಹುಡುಗಿಗೆ ಆರೈಕೆ ಮಾಡ್ತಾ, ಈ ಮಗು ಬಂದು 10 ವರ್ಷ ಆಗ್ತಾ ಬಂತು, ಆದಷ್ಟು ಬೇಗ ಇವಳನ್ನ ಹುಷಾರು ಮಾಡಿ ನಾವು ಅವಳ ಕುಟುಂಬಕ್ಕೆ ಮತ್ತೆ ಸೇರಿಸ್ಬೇಕು, ಆಗ ನಮಗೆ ವಹಿಸಿರೋ ಕರ್ತವ್ಯ ಮುಗಿಯುತ್ತೆ. ಆ ತಂದೆ ತಾಯಿ ಇವಳು ಇನ್ನೂ ಬದುಕಿದ್ದಾಳೆ ಅಂತ ಗೊತ್ತಾದರೆ ಅದೆಷ್ಟು ಖುಷಿ ಪಡ್ತಾರೋ. ಅವ್ರು ಮಾಡಿರೋ ಉಪಕಾರಕ್ಕೆ ನಾವು ಇದೊಂದು ಪ್ರತಿ ಉಪಕಾರ ಮಾಡಿ ನಾವು ಈ ಕರ್ತವ್ಯದಿಂದ ಬೇಗ ಆಚೆ ಬರಬೇಕು. ಯಾರೀ 65 ವರ್ಷದ ದಂಪತಿಗಳು? ಆ 20 ವರ್ಷದ ಹುಡುಗಿ ಯಾರು? 10 ವರ್ಷದಿಂದ ಹುಡುಗಿ ಇವ್ರ ಜೊತೆ ಯಾಕಿದ್ದಾಳೆ? ಏನೋ ಉಪಕಾರ ಅಂತ ಬೇರೆ ಹೇಳ್ತಾ ಇದ್ದಾರಲ್ಲ, ಅವ್ರು ಹಾಗಾದರೆ ಯಾವ ಉಪಕಾರ ಮಾಡಿರ್ಬೋದು? ಅವ್ರು ಯಾವ ತಂದೆ ತಾಯಿ ಇರ್ಬೋದು? ಇದನ್ನೆಲ್ಲ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದಷ್ಟು ಬೇಗ ಮತ್ತೊಂದು ಎಪಿಸೋಡ್ನ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ನೋಡ್ತಾ ಇರಿ Nimmu vlogs. Love you all, bye.